ಆತ್ಮೀಯ ವೀಕ್ಷಕ ವೃಂದಕ್ಕೆ ಚಂದ್ರಾಬಾಯಿ ಮಾಡುವ ನಮಸ್ಕಾರ. Vanithe Kannada Vahiniಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇತ್ತೀಚೆಗೆ ಸುಮಾರು ವಿಡಿಯೋಗಳಲ್ಲಿ ನವಿಲು ಮತ್ತು ಕಮಲದ ಹೂವಿನ ಮರದ ಕಲಾಕೃತಿಯ ಫೋಟೋಗಳನ್ನು ಹಂಚಿಕೊಂಡಿದ್ದೆ. ಈ ದಿನ ನಾನು ಅದರ ಅನ್ಬಾಕ್ಸಿಂಗ್ ವಿಡಿಯೋ ಮತ್ತು ಅದರ ಅಳತೆ, ವಿನ್ಯಾಸದ ಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೋತಿದ್ದೀನಿ. ಈ ಕಲಾಕೃತಿಗಳು ಮರದ್ದು. ಇದರ ಮೇಲೆ ಬಣ್ಣವನ್ನು ಹಚ್ಚಿ ನಂತರ ಅದನ್ನು ಒಣಗಿಸಿ ವಿಧ ವಿಧವಾದ ಸ್ಟೋನ್ಸ್, ಕುಂದನ್ಗಳಿಂದ ಅಲಂಕಾರ ಮಾಡಲಾಗಿದೆ. ಮೊದಲನೇದಾಗಿ ನವಿಲಿನ ಅಳತೆ ಉದ್ದ ಹತ್ತೊಂಬತ್ತುವರೆ ಇಂಚು, ಅಗಲ ಆರು ಇಂಚು ಇದೆ. ನವಿಲು ಈ ಥರ ಎರಡು ಪೀಸು ಡಿಟ್ಯಾಚಬಲ್ನಲ್ಲಿ ಬರುತ್ತೆ. ನಾವು ಬಳಸೋವಾಗ ಫಿಕ್ಸ್ ಮಾಡಿಕೊಂಡು ಮತ್ತೆ ಅದನ್ನು ತೆಗೆದಿಡಬಹುದು. ನೋಡಿ, ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಎರಡು ನವಿಲುಗಳು. ಈ ಎರಡು ಸುಂದರವಾದ ನವಿಲುಗಳ ಬೆಲೆ ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ. ಬನ್ನಿ ಈಗ ತಾವರೆಯ ಕಲಾಕೃತಿಯನ್ನು ನೋಡೋಣ. ಇದು ಕೂಡ ಹೀಗೆ ಎರಡು ಪೀಸ್ನಲ್ಲಿ ಡಿಟ್ಯಾಚಬಲ್ ಆಗಿ ಬರುತ್ತೆ. ಇದರ ಅಗಲ ಹದಿನಾಲ್ಕೂವರೆ ಇಂಚು, ತಾವರೆಯ ಉದ್ದ ಹನ್ನೊಂದು ಇಂಚು. ಬೇಸ್ ಪಟ್ಟಿ ಸೇರಿ ಪೂರ್ಣ ಫಿಕ್ಸ್ ಮಾಡಿದ ನಂತರ ಇದರ ಉದ್ದ ಹನ್ನೆರಡು ಇಂಚು ಬರುತ್ತೆ. ಇದರ ಬೆಲೆ ಕೂಡ ಸಾವಿರದ ಮುನ್ನೂರ ತೊಂಬತ್ತೈದು ರೂಪಾಯಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕಲಾಕೃತಿಗಳನ್ನು. ಈಗ ಲಕ್ಷ್ಮೀ ಹಬ್ಬ ಬರ್ತಿದೆ, ಹಾಗೆ ಹಿಂದೆ ಹಿಂದೆನೆ ಹಬ್ಬಗಳ ಸಾಲು. ಇವುಗಳನ್ನು ಹಬ್ಬಗಳಲ್ಲಿ ಅಲ್ಲದೆ ಮನೆಯಲ್ಲಿ ಕೂಡ ಅಲಂಕಾರಿಕ ವಸ್ತುವಾಗಿ ನೀವು ಬಳಸಬಹುದು. ನೀವು ಈ ನವಿಲು ಅಥವಾ ಕಮಲದ ಕಲಾಕೃತಿಗಳನ್ನು ಆರ್ಡರ್ ಮಾಡಲು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ವಾಟ್ಸಪ್ ಮಾಡಬಹುದು. ಧನ್ಯವಾದ. ಈಗ ಇಂದಿನ ಕಿವಿಮಾತು. ಸಾಧನೆ ಅನ್ನೋದು ಆಕಸ್ಮಿಕವಾಗಿ ಸಿಗುವಂಥದ್ದಲ್ಲ, ಇದೊಂದು ಕಠಿಣ ಪರಿಶ್ರಮ, ನಿರಂತರ ಕಲಿಕೆ, ಪ್ರಯತ್ನ, ತ್ಯಾಗ ಹಾಗೂ ನಾವು ಮಾಡುತ್ತಿರುವಂತಹ ಕೆಲಸದ ಬಗೆಗಿನ ಒಲವು, ಇವೆಲ್ಲವುಗಳ ಸಮಾಗಮವೇ ಸಾಧನೆ.